Balu Belagundi ಜೊತೆ ಸೂಪರ್ ಆಗಿ ನಮ್ಮ ಮಹಾನಟಿ ಡಿ ಕೆ ಡಿ ಗಗನ ಅವರು ಹಾಡನ್ನ ಹೇಳಿದ್ದಾರೆ. ಎಸ್ ಹೌದು, ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಈ ವೀಕೆಂಡ್ ನಲ್ಲಿ ಬರ್ತಾ ಇದೆ. ಸರಿಗಮಪ ಕಾರ್ಯಕ್ರಮ ಮಿಸ್ ಮಾಡದೆ ನೋಡ್ಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲಿ ತುಂಬಾನೇ ಒಂದು ಅದ್ಭುತವಾದಂತಹ ರೌಂಡ್ಸ್ ಗಳು. ಸೊ ಕಂಟೆಸ್ಟೆಂಟ್ಸ್ ಗಳ ಜೊತೆ ಇದೀಗ ಬೇರೆ ಬೇರೆ ಕಲಾವಿದರು ಕೂಡ ಬಂದು ಹಾಡನ್ನ ಹಾಡ್ತಾರೆ. ಬೇರೆ ಬೇರೆ ಸೀರಿಯಲ್ ನವರು ಕೂಡ ಬಂದಿರ್ತಾರೆ. ಇದೀಗ ಬಾಳು ಬೆಳಗುಂದಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ ಅಲ್ವಾ? ಸೊ ಉತ್ತರ ಕರ್ನಾಟಕದ ಹುಲಿ ಅಂತಾನೆ ಕರೆಯಲ್ಪಡುವಂತಹ ಬಾಳು ಜೊತೆಗೆ ಸೂಪರ್ ಆಗಿ ಇದೀಗ ಗಗನ ಅವರು ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದು ಬಹಳಷ್ಟು ಚೆನ್ನಾಗಿ ಎಲ್ರೂ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎಲ್ರೂ ಕೂಡ ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ. ಹೇಮಂತ್ ಸರ್ ಅವರು ಕಂಪ್ಲೀಟ್ ಆಗಿ ತರಬೇತಿಯನ್ನ ಕೊಡುವಂತ ಕೆಲಸವನ್ನ ಮಾಡಿರ್ತಾರೆ ಗಗನ ಅವರಿಗೆ. ಗಗನ ಅವರಿಗೆ ಹಾಡನ್ನ ಹೇಳಕ್ಕೆ ಬರುತ್ತೆ, ಬಟ್ ಅವ್ರೇನ್ ಪ್ರೊಫೆಷನಲ್ ಸಿಂಗರ್ ಅಲ್ಲ, ಅವ್ರು ಪ್ರೊಫೆಷನಲ್ ನಟಿ ಅಂತಾನೆ ಹೇಳ್ಬೋದು. ಮತ್ತೆ ಚೆನ್ನಾಗಿ ಕಾಮಿಡಿಯನ್ನು ಸಹ ಮಾಡ್ತಾರೆ. ಮಹಾನಟಿಯಲ್ಲೂ ಕೂಡ ಒಂದ್ ಒಳ್ಳೆ ಕಾಂಪಿಟೇಷನ್ ಸಹ ನೀಡಿದ್ರು. ನಂತರ ಡಿ ಕೆ ಡಿ ಕೂಡ ಬಂದಿದ್ರು, ಅಲ್ಲೂ ಕೂಡ ಚೆನ್ನಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು. ಸೊ ಇವರು ಇದೀಗ ಸರಿಗಮಪಗೆ ಬಂದಿದ್ದು ಬಹಳಷ್ಟು ವಿಶೇಷ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ, ಅದ್ಭುತವಾದಂತ ಕಾಸ್ಟ್ಯೂಮ್ ನಲ್ಲಿ ಕಂಗೊಳಿಸಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಯ್ತು. ಜಡ್ಜಸ್ ಗಳು ಕೂಡ ಇಂಪ್ರೆಸ್ ಆಗ್ತಾರೆ. ವಿ ಪಿ ಸರ್ ಆಗಿರ್ಬೋದು, ಅರ್ಜುನ್ ಜನ್ಯ ಅವರು, Rajesh Krishnan ಅವರು ಕೂಡ ಒಳ್ಳೆ ಕಮೆಂಟ್ಸ್ ಗಳನ್ನ ಕೊಡ್ತಾರೆ. ಬಾಳು ಬೆಳಗುಂದಿ ಅವರ ಜೊತೆ ಫಸ್ಟ್ ಟೈಮ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದು ಉತ್ತಮವಾದಂತಹ ಒಡನಾಟ ಅಂತ ಹೇಳ್ಬೋದು. ಇವರ ಒಂದು ಬಾಂಡಿಂಗ್ ಮತ್ತೆ ಆಡಿದ್ದು ಕೂಡ ತುಂಬಾನೇ ಚೆನ್ನಾಗಿತ್ತು. ಎಲ್ರು ಕೂಡ ಎಂಜಾಯ್ ಮಾಡಿದ್ದಾರೆ. ಇವರ ಹಾಡನ್ನ ಕೇಳಿಸ್ಕೊಂಡು ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಸೊ ಮಹಾನಟಿಯಲ್ಲಿ ತುಂಬಾ ಚೆನ್ನಾಗಿ ಆರ್ಟಿಸ್ಟ್ ಆಗಿ ಕಾಣಿಸ್ಕೊಂಡಂತವ್ರು ಗಗನ. ಗಗನ ಮೂಲತಃ ಚಿತ್ರದುರ್ಗದವರು. ಇವ್ರಿಗೂ ಕೂಡ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ, ಎಲ್ರಿಗೂ ಕೂಡ ಇಷ್ಟ ಆಗ್ತಾರೆ. ನೀವು ಕೂಡ ನೋಡಿದ್ರ ಹೇಗಿತ್ತು ಒಂದು ಹಾಡು ಇವರದ್ದು, ತಪ್ಪದೆ ಕಮೆಂಟ್ ಮಾಡಿ.